Welcome back to AYUSH and Akanksha YouTube channel. ಮಲ್ಲಿಗೆ ಗಿಡಗಳ ಉತ್ತಮ ಬೆಳವಣಿಗೆ ಹಾಗೆಯೇ ಗಿಡಗಳಲ್ಲಿ ಉತ್ತಮ ಇಳುವರಿಯನ್ನು ಪಡೆಯಲು ನಾವು ಗಿಡಗಳ ಬುಡಕ್ಕೆ ಆಗಾಗ ಗೊಬ್ಬರಗಳನ್ನು ಹಾಕ್ತಾ ಇರಬೇಕಾಗ್ತದೆ. ನಾನು ಹಾಕುವ ಗೊಬ್ಬರಗಳಲ್ಲಿ ಒಂದು ನೆಲಗಡಲೆ ಹಿಂಡಿ ಅಂತ ಹೇಳಬಹುದು. ಈ ನೆಲಗಡಲೆ ಹಿಂಡಿಯನ್ನು ನಾವು ಗೊಬ್ಬರವಾಗಿ ಹಾಕುವುದರಿಂದ ಕೆಲವೊಮ್ಮೆ ತೊಂದರೆಗಳು ಕೂಡ ಆಗ್ತದೆ. ನೆಲಗಡಲೆ ಹಿಂಡಿಯನ್ನು ಅತಿಯಾಗಿ ಹಾಕುವುದರಿಂದ ಗಿಡಗಳು ನಾಶವಾಗಬಹುದು. ಹಾಗೆ ಗಿಡಗಳಿಗೆ ನಾವು ಮಳೆಗಾಲದಲ್ಲಿ ಈ ನೆಲಗಡಲೆ ಹಿಂಡಿಯನ್ನು ಹಾಕುವುದರಿಂದ ತುಂಬಾನೇ ಸಮಸ್ಯೆಗಳು ಎದುರಾಗ್ತದೆ. ನೆಲಗಡಲೆ ಹಿಂಡಿಯನ್ನು ನಾವು ಗಿಡಗಳಿಗೆ ಹಾಕುವಾಗ ಸರಿಯಾದ ಕ್ರಮದಲ್ಲೇ ನಾವು ಗಿಡಗಳಿಗೆ ಹಾಕಬೇಕಾಗ್ತದೆ. ಹಾಗೆಯೇ ಮಳೆಗಾಲದಲ್ಲಿ ನೆಲಗಡಲೆ ಹಿಂಡಿ, ಬೇವಿನ ಹಿಂಡಿ, ಹರಳಿಂಡಿಯನ್ನ ಗಿಡಗಳಿಗೆ ಹಾಕಬಾರ್ದು ಅಂತ ನಾನು ಆಗಾಗ ಹೇಳ್ತಾ ಇರ್ತೇನೆ. ಆದರೂ ಕೂಡ ತುಂಬ ಜನರು ಹಿಂಡಿಯನ್ನ ಗಿಡಗಳ ಬುಡಕ್ಕೆ ಹಾಕಿ ತೊಂದರೆಯನ್ನ ಅನುಭವಿಸಿದ್ದಾರೆ. ಹಾಗಾಗಿ ಇದರ ಬಗ್ಗೆ ಒಂದು ವಿಡಿಯೋವನ್ನ ಮಾಡಲೇಬೇಕು ಅಂತ ಇವತ್ತು ನಾನು ಒಂದು ವಿಡಿಯೋವನ್ನ ಮಾಡ್ತಾ ಇದ್ದೇನೆ. ಇಂದಿನ ಈ ವಿಡಿಯೋದಲ್ಲಿ ಮಳೆಗಾಲದಲ್ಲಿ ನಾವು ಗಿಡಗಳ ಬುಡಕ್ಕೆ ಹಿಂಡಿಗಳನ್ನು ಹಾಕುವುದರಿಂದ ಏನಾದರೂ ಸಮಸ್ಯೆ ಆಗ್ತದಾ? ಒಂದು ವೇಳೆ ನಾವು ಹಿಂಡಿಯನ್ನು ಹಾಕಿದ ನಂತರ ಹುಳಗಳು ಬಂದರೆ ಅದು ಗಿಡಗಳನ್ನು ನಾಶ ಮಾಡ್ತದ? ಆ ಹುಳಗಳನ್ನು ನಾವು ಯಾವ ರೀತಿಯಲ್ಲಿ ಕಂಟ್ರೋಲ್ ಮಾಡಬಹುದು, ಅದರ ನಂತರ ನಾವು ಗಿಡಗಳನ್ನು ಯಾವ ರೀತಿಯಲ್ಲಿ ಸಂರಕ್ಷಿಸಬೇಕು, ಈ ಎಲ್ಲ ವಿಷಯಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನೀವಿನ್ನು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದಲ್ಲಿ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿ. ನಾನು ನನ್ನ ಗಿಡಗಳಿಗೆ ಹೆಚ್ಚಾಗಿ ನೆಲಗಡಲೆ ಹಿಂಡಿಯನ್ನು ಹಾಕ್ತೇನೆ. ಅದನ್ನು ನಾನು ಮಳೆಗಾಲದಲ್ಲಿ ಹಾಕುವುದಿಲ್ಲ, ಬೇಸಿಗೆಯಲ್ಲಿ ಮಾತ್ರ ಹಾಕ್ತೇನೆ. ಈ ವಿಷಯವನ್ನು ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ. ಹಾಗೆ ನಾನು ಒಂದು ತಿಂಗಳ ಹಿಂದೆ ಈ ಹಿಂಡಿಯನ್ನು ತಂದು ಇಟ್ಟಿದ್ದೇನೆ. ಹಿಂಡಿಯನ್ನು ತಂದು ಈ ಪ್ಲಾಸ್ಟಿಕ್ನಲ್ಲೇ ಇಟ್ಟಿದ್ದೆ. ಆದರೆ ನೋಡಿ, ಮಳೆಯಿಂದಾಗಿ ಈ ರೀತಿಯಾಗಿ ಆಗಿದೆ. ಹೊರಗಡೆ ಮಳೆ ಬಂದರೂ ಕೂಡ, ಆ ಮಳೆಗೆ ಇಡದಿದ್ದರೂ ಕೂಡ ನೋಡಿ, ಪ್ಲಾಸ್ಟಿಕ್ಕಲ್ಲಿ ಹಾಕಿ ಇಟ್ಟಲ್ಲೇ ಇದು ಫಂಗಸ್ ರೀತಿಯಲ್ಲಿ ಬಂದಿದೆ. ಹಿಂಡಿಗಳಿಗೆ ಸ್ವಲ್ಪ ತೇವಾಂಶ ತಾಗಿದ್ರೂ ಕೂಡ ಹಿಂಡಿಗಳು ಈ ರೀತಿ ಆಗ್ತದೆ. ಅಂದರೆ ಮೇಲ್ಗಡೆಯಿಂದ ಸ್ವಲ್ಪ ಬಿಳಿ ಬಣ್ಣದ ಒಂದು ಪದರ ಬರ್ತದೆ, ಅದು ಫಂಗಸ್ ರೀತಿಯಲ್ಲಿ ಇರ್ತದೆ. ಅದರಿಂದ ಯಾವುದೇ ತೊಂದರೆ ಆಗುವುದಿಲ್ಲ. ಇದರ ಜೊತೆಗೆ ನಾನು ಬೇವಿನ ಹಿಂಡಿಯನ್ನು ಕೂಡ ತರಿಸಿದ್ದೆ. ನೋಡಿ, ಇದಕ್ಕೆ ಯಾವುದೇ ಸಮಸ್ಯೆ ಆಗಿಲ್ಲ, ಸ್ವಲ್ಪ ಸ್ವಲ್ಪ ಬಿಳಿ ಬಣ್ಣದ್ದು ಬಂದಿದೆ. ಅದರ ನೆಲಗಡಲೆ ಹಿಂಡಿಗೆ ನೋಡಿ ಬಿಳಿ ಪದರ ತುಂಬಾನೇ ಬಂದಿದೆ. ಅಡಿಭಾಗದಲ್ಲಿ ಇನ್ನೂ ಜಾಸ್ತಿ ಇದೆ ಅಂತ ಹೇಳಬಹುದು. ಇದನ್ನು ನಾವು ಗಿಡಗಳ ಬುಡಕ್ಕೆ ಹಾಕಬಹುದಾ ಅಂತ ಕೇಳಿದರೆ ಖಂಡಿತವಾಗಿಯೂ ಹಾಕಬಹುದು, ಏನೂ ಸಮಸ್ಯೆ ಆಗುವುದಿಲ್ಲ. ಇದನ್ನು ನಾನು ನೆನೆಸಿಟ್ಟು ಹಾಕ್ತೇನೆ, ಹೀಗೆ ಡೈರೆಕ್ಟಾಗಿ ಹಾಕುವುದಿಲ್ಲ. ನಾನು ಒಂದು ತಿಂಗಳಿಂದ ಇದನ್ನು ನಾನು ನನ್ನ ಗಿಡಗಳಿಗೆ ಹಾಕಬೇಕು ಅಂತ ಅಂದ್ಕೊಳ್ತಾ ಇದ್ದೆ, ಆದರೆ ಮಳೆ ನಿಲ್ತಾ ಇರಲಿಲ್ಲ. ಈಗ 2 ದಿನದಿಂದ ಸಾಧಾರಣ ಬಿಸಿಲು ಇದೆ, ಆದರೆ ಮುಂದೆ ಏನಾಗ್ತದೆ ಅಂತ ಗೊತ್ತಿಲ್ಲ. ಆದರೂ ಕೂಡ ಧೈರ್ಯದಿಂದ ನಾನು ಇವತ್ತು ನೆನೆಸಲಿಕ್ಕೆ ಬಂದಿದ್ದೇನೆ. ಹಾಗೆ ನಾನು ಇಲ್ಲಿ 2 kgಯಷ್ಟು ನೆಲಗಡಲೆ ಹಿಂಡಿಯನ್ನು ತೆಗೆದುಕೊಂಡಿದ್ದೇನೆ. ಹಾಗೆ 1 kgಯಷ್ಟು ಬೇವಿನ ಹಿಂಡಿಯನ್ನು ತೆಗೆದುಕೊಂಡಿದ್ದೇನೆ. ಇದೆರಡನ್ನು ನಾನು ಹಾಕಿ ಮಿಕ್ಸ್ ಮಾಡಿ ನಂತರ ನಾನು ಗಿಡಗಳಿಗೆ ಹಾಕ್ತೇನೆ. ಇದನ್ನು ನಾನು ತುಂಬ ದಿನ ನೆನೆಸಿಡುವುದಿಲ್ಲ, ಕೇವಲ ಒಂದು ದಿನ ಮಾತ್ರ ನೆನೆಸಿಡ್ತೇನೆ. ಯಾಕಂದರೆ ಇವಾಗಲೇ ಇದಕ್ಕೆ ಒಂದು ಬಿಳಿ ಬಣ್ಣದ ಪದರ ಬಂದಿದೆ. ಇನ್ನು ನಾವು ಇದನ್ನು 3-4 ದಿನ ನೆನೆಸಿಟ್ಟಲ್ಲಿ ಹುಳಗಳು ಆಗುವ ಚಾನ್ಸಸ್ ತುಂಬಾನೇ ಇರ್ತದೆ. ಹಾಗಾಗಿ ನಾನು ಇದನ್ನು ಕೇವಲ ಒಂದು ದಿನ ನೆನೆಸಿಟ್ಟು ಗಿಡಗಳಿಗೆ ಹಾಕ್ತೇನೆ.
ಇದು ನೀರಿನಲ್ಲಿ ಸರಿಯಾಗಿ ಮಿಕ್ಸ್ ಆದರೆ ಸಾಕಾಗ್ತದೆ. ಅಂದರೆ ಇದು ಮೆದುವಾಗಿ ನೀರಿನೊಂದಿಗೆ ಹೊಂದಿಕೊಂಡರೆ ಸಾಕಾಗ್ತದೆ, ಅಷ್ಟೇ ನೆನೆಸ್ತೇನೆ. ಹಾಗೆ ನೋಡಿ, ಇಲ್ಲಿ ಓಲ್ಡ್ ಬಕೆಟನ್ನು ತೆಗೆದುಕೊಂಡಿದ್ದೇನೆ, ಅದರಲ್ಲಿ ನಾನು ಇದನ್ನು ಹಾಕ್ತಾ ಇದ್ದೇನೆ. ನೋಡಿ, ಕೆಳಭಾಗದಲ್ಲಿ ತುಂಬಾ ಬಿಳಿ ಬಣ್ಣದ್ದು ಆಗಿದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು, ಈ ರೀತಿಯಾಗಿದೆ. ನಾವು ಗಿಡಗಳ ಬುಡಕ್ಕೆ ಇದನ್ನು ಹಾಕಿದಾಗ 2-3 ದಿನದಲ್ಲಿ ಇದೇ ರೀತಿ ಆಗ್ತದೆ, ಏನು ಸಮಸ್ಯೆ ಆಗುವುದಿಲ್ಲ. ನಾನು ಯಾವಾಗಲೂ ಹಾಕುವುದು ನೆಲಗಡಲೆ ಹಿಂಡಿ. ಅರಳಿಂಡಿಯನ್ನು ಹಾಕಿದರೂ ಕೂಡ ಗಿಡಗಳು ಚೆನ್ನಾಗಿ ಬೆಳೀತದೆ. ಆದರೆ ನಮ್ಮ ಊರಿನಲ್ಲಿ ಅದು ನನಗೆ ಅಷ್ಟೊಂದು ಸಿಕ್ಕಿಲ್ಲ, ಹಾಗಾಗಿ ನಾನು ನೆಲಗಡಲೆ ಹಿಂಡಿಯನ್ನು ಮೊದಲಿನಿಂದ ಹಾಕ್ತಾ ಇದ್ದೇನೆ. ಇದರ ಜೊತೆಗೆ ನಾನು ಈಗ ಬೇವಿನ ಹಿಂಡಿಯನ್ನು ಹಾಕ್ತೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಈ ರೀತಿಯಾದ ಒಂದು ಪದರ ಬಂದಿದೆ. ನೋಡಿ, ಈ ರೀತಿಯಾಗಿ ಒರೆಸಿ ತೆಗೆದ್ರೆ ಹೋಗ್ತದೆ ಅದು, ಹಾಗಾಗಿ ಯಾವುದೇ ಸಮಸ್ಯೆ ಇಲ್ಲ. ನಂತರ ನಾನು ಇದಕ್ಕೆ ಬೇವಿನ ಹಿಂಡಿಯನ್ನು ಹಾಕ್ತೇನೆ. ಈ ರೀತಿಯಾಗಿ ಬೇವಿನ ಹಿಂಡಿಯನ್ನು ಹಾಕಿರುವುದರಿಂದ ಯಾವುದೇ ಹುಳಗಳು ಆಗುವುದನ್ನು ಅದು ಸ್ವಲ್ಪ ಕಂಟ್ರೋಲ್ ಮಾಡ್ತದೆ ಅಂತ ಹೇಳ್ಬಹುದು. ಆದರೆ ಕೆಲವೊಮ್ಮೆ ಬೇವಿನ ಹಿಂಡಿ ಹಾಕಿದ್ರೂ ಕೂಡ ಹುಳಗಳು ಬಂದೇ ಬರ್ತದೆ. ಆಗ ನಾವು ಸ್ವಲ್ಪ ಜಾಗ್ರತೆಯಿಂದ ಗಿಡಗಳನ್ನು ನೋಡಿಕೊಳ್ಬೇಕಾಗ್ತದೆ. ನೋಡಿ, ಈ ರೀತಿಯಾಗಿ ನಾನು ಹಾಕಿ ಈಗ ಇದಕ್ಕೆ ನೀರನ್ನು ಹಾಕ್ತಾ ಇದ್ದೇನೆ. ನೋಡಿ, 1 kgಯಷ್ಟು ಬೇವಿನ ಹಿಂಡಿ, ಹಾಗೆಯೇ 2 kgಯಷ್ಟು ನೆಲಗಡಲೆ ಹಿಂಡಿ, ಇಷ್ಟನ್ನು ಮಾತ್ರ ನಾನು ಹಾಕ್ತಾ ಇದ್ದೇನೆ. ಬೇಕಾದರೆ ದನದ ಸಗಣಿ ಗೊಬ್ಬರ ಇರ್ತದಲ್ಲ, ಒಣ ಸಗಣಿ ಗೊಬ್ಬರ, ಅದನ್ನು ಬೇಕಾದರೂ ಹಾಕಬಹುದು. ಅದನ್ನು ಕೂಡ 1 kgಯಷ್ಟು ಹಾಕಿ ಹೀಗೆ ನೆನೆಸಿಟ್ಟು ನಂತರ ಗಿಡಗಳಿಗೆ ಹಾಕಬಹುದು. ನಾನು ಯಾವಾಗಲೂ 3-4 ದಿನಗಳ ಕಾಲ ನೆನೆಸಿಟ್ಟು ಹಾಕುವುದಿಲ್ಲ, ಕೇವಲ 1 ಅಥವಾ 2 ದಿನ ಮಾತ್ರ ನೆನೆಸಿಟ್ಟು ಹಾಕ್ತೇನೆ. ಕೆಲವರು ಗೋಮೂತ್ರದಲ್ಲಿ ಇದನ್ನು ನೆನೆಸಿಟ್ಟು ಹಾಕ್ತಾರೆ, ಅದನ್ನು ಕೂಡ ಮಾಡಬಹುದು. ಆದರೆ ಗೋಮೂತ್ರವನ್ನು ಹಾಕುವುದಾದರೆ ತುಂಬಾ ಜಾಗ್ರತೆ ಬೇಕಾಗ್ತದೆ, ಗಿಡಗಳು ಸುಟ್ಟು ಹೋಗುವ ಚಾನ್ಸಸ್ ಇರ್ತದೆ. ಹಾಗಾಗಿ ಸ್ವಲ್ಪವೇ ಗೋಮೂತ್ರವನ್ನು ಹಾಕಬೇಕು. ಹಾಗೆ ಡಬಲ್ ಅಥವಾ ತ್ರಿಬಲ್ ಅಷ್ಟು ನೀರನ್ನು ಹಾಕಿ ನೆನೆಸಿಡಬೇಕಾಗ್ತದೆ. ನೋಡಿ, ನಾನು ಯಾವಾಗಲೂ ಇದೇ ಥರ ನೆನೆಸಿಡ್ತೇನೆ. ಸ್ವಲ್ಪ ನೀರು ಬೇಕಾದರೆ ಜಾಸ್ತಿ ಹಾಕ್ಕೊಳ್ಬಹುದು. ನಾನು ಇಷ್ಟು ನೀರನ್ನು ಹಾಕಿ ನೆನೆಸಿಟ್ಟಿದ್ದೇನೆ. ಇದನ್ನು ನಾನು ಈಗ ಮುಚ್ಚಿ ಇಡ್ತೇನೆ. ನಾನು ಕೇವಲ ಒಂದು ದಿನ ಮಾತ್ರ ನೆನೆಸಿಡುವುದರಿಂದ ನಾನು ಗಟ್ಟಿಯಾಗಿ ಏನು ಮುಚ್ಚುತ್ತಾ ಇಲ್ಲ. ಈ ರೀತಿಯಾಗಿ ಮೇಲ್ಗಡೆಯಿಂದ ಒಂದು ಕವರನ್ನು ಮಾಡ್ತಾ ಇದ್ದೇನೆ ಅಷ್ಟೇ. ಈಗ ನೆಕ್ಸ್ಟ್ ಡೇ ಯಾವ ರೀತಿ ಆಗ್ತದೆ ಅಂತ ನೋಡಿ. ಇಲ್ಲಿ ಒಂದು ದಿನ ನೆನೆಸಿಟ್ಟಿದ್ದೇನೆ, ಈಗ ಈ ರೀತಿಯಾಗಿದೆ ನೋಡಿ. ಅದನ್ನು ನಾವೀಗ ಸರಿಯಾಗಿ ಮಿಕ್ಸ್ ಮಾಡಿಕೊಳ್ಬೇಕಾಗ್ತದೆ. ಒಂದು ಕೋಲಿನ ಸಹಾಯದಿಂದ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ನಂತರ ವೃತ್ತಾಕಾರವಾಗಿ ನಾವು ತಿರುಗಿಸ್ತಾ ಬರಬೇಕು. ಇಲ್ಲಿ ಸ್ವಲ್ಪ ನೀರಿನ ಅಂಶ ಕಡಿಮೆ ಇದೆ, ಹಾಗಾಗಿ ನಾನು ಈಗ ಸ್ವಲ್ಪ ನೀರನ್ನು ಹಾಕಿಕೊಳ್ಬೇಕಾಗ್ತದೆ. ಅದಕ್ಕೂ ಮೊದಲು ನಾನು ಸರಿಯಾಗಿ ಮಿಕ್ಸ್ ಮಾಡಿಕೊಳ್ತೇನೆ. ನೋಡಿ, ಸರಿಯಾಗಿ ಮಿಕ್ಸ್ ಮಾಡಿಕೊಂಡ ನಂತರ ನೋಡಿ ಈ ರೀತಿಯಾಗಿದೆ. ಈಗ ನಾನು ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತೇನೆ. ನಾನು ಇದನ್ನು ಒಂದು 2 ಗಂಟೆಯ ನಂತರ ನಾನು ಗಿಡಗಳ ಬುಡಕ್ಕೆ ಹಾಕ್ತೇನೆ. ಹಾಗಾಗಿ ಸ್ವಲ್ಪ ಇಲ್ಲಿ ನೀರನ್ನು ಹಾಕಿ ಇಡ್ತೇನೆ. ನಾವು ಗಿಡಗಳ ಬುಡಕ್ಕೆ ಹಾಕುವಾಗ ಮತ್ತೆ ಸ್ವಲ್ಪ ನೀರನ್ನು ಹಾಕಬೇಕಾಗ್ತದೆ. ನಾನು ಇಲ್ಲಿ ನೆನೆಸುವಾಗ ಸ್ವಲ್ಪ ಕಡಿಮೆ ನೀರನ್ನು ಹಾಕಿದ್ದೇನೆ, ಹಾಗಾಗಿ ಸ್ವಲ್ಪ ಇಲ್ಲಿ ನೀರನ್ನು ಮಿಕ್ಸ್ ಮಾಡಿಕೊಂಡು ಈ ಮಿಶ್ರಣವನ್ನು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ಒಂದು ವೇಳೆ ನೀವು 2-3 ದಿನಗಳ ಕಾಲ ಇದನ್ನು ನೆನೆಸಿಡಬೇಕು ಅಂತ ಅಂದುಕೊಂಡಲ್ಲಿ ಪ್ರತಿದಿನ 2 ಬಾರಿ ಇದೇ ರೀತಿಯಾಗಿ ನೀವು ಮಿಕ್ಸ್ ಮಾಡಿಕೊಳ್ತಾ ಇರಬೇಕಾಗ್ತದೆ. ನೀರಿನ ಅವಶ್ಯಕತೆ ಇದ್ದಲ್ಲಿ ಸ್ವಲ್ಪ ನೀರನ್ನು ಹಾಕಿ ಮಿಕ್ಸ್ ಮಾಡಿಕೊಳ್ಳಿ, ಇಲ್ಲದಿದ್ದಲ್ಲಿ ಅದೇ ಮಿಶ್ರಣವನ್ನು ಈ ರೀತಿಯಾಗಿ ಮಿಕ್ಸ್ ಮಾಡಿ ಹಾಗೆ ಪುನಃ ಮುಚ್ಚಿ ಸೈಡ್ನಲ್ಲಿ ಇಟ್ಟರೆ ಆಯಿತು. 3-4 ದಿನಗಳ ನಂತರ ನೀವು ಗಿಡಗಳ ಬುಡಕ್ಕೆ ಹಾಕಬಹುದು. ಆದರೆ ಗಿಡಗಳ ಬುಡಕ್ಕೆ ಹಾಕುವಾಗ ಅದಕ್ಕೆ 2ರಷ್ಟು ನೀರನ್ನು ಸೇರಿಸಿ ನಂತರ ಗಿಡಗಳ ಬುಡಕ್ಕೆ ಹಾಕಿ. ಈ ರೀತಿಯಾದ ದಪ್ಪಗಿನ ಒಂದು ಮಿಶ್ರಣವನ್ನು ಗಿಡಗಳ ಬುಡಕ್ಕೆ ಹಾಕಬೇಡಿ. ಇಲ್ಲಿ ನಾನು ಪುನಃ ಮುಚ್ಚಿ ಇಡ್ತಾ ಇದ್ದೇನೆ. ಇನ್ನು 2 ಗಂಟೆಗಳ ನಂತರ ನಾನು ಇದನ್ನು ನನ್ನ ಗಿಡಗಳಿಗೆ ಹಾಕ್ತೇನೆ. ಹಾಗೆ ಇನ್ನು ಕೆಲವರಿಗೆ ಸಮಸ್ಯೆ ಇರ್ತದೆ, ಈ ರೀತಿಯಾದ ಮಿಶ್ರಣದಲ್ಲಿ ಹುಳಗಳು ಆಗ್ತದೆ ಅಂತ ಹೇಳ್ತಾರೆ. ಆದರೆ ನೀವು ದಿನಕ್ಕೆ 2 ಬಾರಿ 3 ಬಾರಿ ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಳುವುದರಿಂದ ಹುಳಗಳು ಆಗುವ ಚಾನ್ಸಸ್ ತುಂಬಾ ಕಡಿಮೆ ಇರ್ತದೆ. ಒಂದು ವೇಳೆ ಈ ಮಿಶ್ರಣವನ್ನು ನೀವು ನೆನೆಸಿಟ್ಟು ನಂತರ ಅದನ್ನು ಮುಟ್ಟದೆ 3 ದಿನಗಳ ನಂತರ ಓಪನ್ ಮಾಡಿ ನೋಡಿದಲ್ಲಿ ಅದರಲ್ಲಿ ಖಂಡಿತವಾಗಿಯೂ ಹುಳಗಳು ಆಗ್ತದೆ. ಹಾಗಾಗಿ ನೀವು ಆಗಾಗ ಇದನ್ನು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಬೇಕಾಗ್ತದೆ. ದಪ್ಪಗಿನ ಮಿಶ್ರಣ ಇದ್ದಲ್ಲಿ ಸ್ವಲ್ಪ ನೀರನ್ನು ಹಾಕಿ ನಂತರ ಈ ರೀತಿಯಾಗಿ ಮಿಕ್ಸ್ ಮಾಡಿ ನಂತರ ಅದನ್ನು ಮುಚ್ಚಿ ಇಡಬೇಕಾಗ್ತದೆ. ಈ ರೀತಿಯಾದ ಮಿಶ್ರಣದಲ್ಲಿ ಹುಳ ಆಗಲು ಮುಖ್ಯವಾದ ಕಾರಣ ಅಂದರೆ ನೀವು ಅದನ್ನು ಮಿಕ್ಸ್ ಮಾಡದೇ ಇರುವುದು ಅಂತ ಹೇಳಬಹುದು. ನಾವು ಈ ರೀತಿಯಾಗಿ ನೀರಿನಲ್ಲಿ ನೆನೆಸಿಟ್ಟು ನಂತರ ಗಿಡಗಳ ಬುಡಕ್ಕೆ ಹಾಕಿದಾಗ ಮಾತ್ರ ಹುಳಗಳು ಆಗುವುದಿಲ್ಲ. ನಾವು ಡೈರೆಕ್ಟಾಗಿ ಚಿಪ್ಸ್ ರೀತಿಯಲ್ಲಿ ಹಾಕಿದ್ರೂ ಕೂಡ ಗಿಡಗಳ ಬುಡದಲ್ಲಿ ಹುಳಗಳು ಖಂಡಿತವಾಗಿಯೂ ಆಗ್ತದೆ. ಅಂದರೆ ನಾನು ಇಲ್ಲಿ ಹೇಳ್ತಾ ಇರುವುದು ಮಳೆಗಾಲದ ವಿಷಯ. ಬೇಸಿಗೆಯಲ್ಲಿ ನೀವು ಡೈರೆಕ್ಟಾಗಿ ಹಾಕಿದ್ರು ಅಥವಾ ನೀರು ಮಾಡಿ ಹಾಕಿದ್ರೂ ಕೂಡ ಯಾವುದೇ ರೀತಿಯಲ್ಲಿ ತೊಂದರೆ ಆಗುವುದಿಲ್ಲ. ಮಳೆಗಾಲದಲ್ಲಿ ಮಾತ್ರ ಈ ತೊಂದರೆ ಅಂತ ಹೇಳಬಹುದು. ಇಲ್ಲಿ ನೀವು ನೋಡ್ತಾ ಇರುವುದು ನನ್ನ ಹಳೆಯ ವಿಡಿಯೋ. ಪ್ರಾರಂಭದಲ್ಲಿ ನನಗೆ ಗಿಡಗಳ ಬುಡಕ್ಕೆ ಮಳೆಗಾಲದಲ್ಲಿ ಹಿಂಡಿಗಳನ್ನು ಹಾಕಬಾರ್ದು ಅನ್ನುವಂತಹ ವಿಷಯ ಗೊತ್ತಿರಲಿಲ್ಲ. ಹಾಗಾಗಿ ನಾನು ಹಾಕಿದ್ದೆ. ನಂತರ ಅದರಿಂದ ತುಂಬಾ ಸಮಸ್ಯೆಗಳು ಬಂದಿತ್ತು. ಅದನ್ನು ನಾನು ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೇನೆ. ನಾನು ಆಗ ಮಳೆ ಬೀಳದಂತಹ ಜಾಗದಲ್ಲಿ ನನ್ನ ಗಿಡಗಳನ್ನು ಇಟ್ಟಿದ್ದೆ. ಹಾಗೆ ಇಲ್ಲಿ ಮಳೆ ಬೀಳುವುದಿಲ್ಲ, ಇದಕ್ಕೆ ನೀರು ತಾಗುವುದಿಲ್ಲ ಅಂತ ನಾನು ಇಲ್ಲಿ ಹಿಂಡಿಗಳನ್ನು ಹಾಕಿದ್ದೆ. ಹಿಂಡಿಯನ್ನು ಹಾಕಿ 3-4 ದಿನದಲ್ಲಿ ನೋಡಿ ಈ ರೀತಿಯಾಗಿ ಒಂದು ಫಂಗಸ್ ರೀತಿಯಲ್ಲಿ ಬರ್ತದೆ. ಇದರಿಂದ ಯಾವುದೇ ತೊಂದರೆ ಇಲ್ಲ ಅಂತ ಹೇಳಬಹುದು. ಇದು ನ್ಯಾಚುರಲ್ ಆಗಿ ಆಗೇ ಆಗ್ತದೆ. ಈ ರೀತಿ ಆದಾಗ ಗಿಡಗಳಿಗೆ ತುಂಬಾನೇ ಒಳ್ಳೆಯದು ಅಂತ ಹೇಳಬಹುದು. ವಾತಾವರಣದಲ್ಲಿ ತೇವಾಂಶ ಇರುವಾಗ ಹಿಂಡಿಗಳ ಮೇಲೆ ಒಂದು ಬಿಳಿ ಬಣ್ಣದ ಪದರ ಉಂಟಾಗ್ತದೆ. ಆ ರೀತಿಯಾದಾಗ ಗಿಡಗಳಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಸ್ವಲ್ಪ ದಿನದಲ್ಲಿ ಅದು ಮಣ್ಣಿನೊಂದಿಗೆ ಹೊಂದಿಕೊಳ್ತದೆ. ಆದರೆ ಮಳೆಗಾಲದಲ್ಲಿ ನಾವು ಹಿಂಡಿಯನ್ನು ಹಾಕಿದಾಗ ಇನ್ನು ಸ್ವಲ್ಪ ದಿನದಲ್ಲಿ ಅದರಲ್ಲಿ ನೊಣಗಳು ಬರಲು ಪ್ರಾರಂಭವಾಗ್ತದೆ. ಇದರಿಂದ ಗಿಡಗಳಿಗೆ ಸ್ವಲ್ಪ ಸಮಸ್ಯೆ ಆಗಬಹುದು ಅಂತ ಹೇಳಬಹುದು. ಹಾಗೆಯೇ ನಮಗೂ ಕೂಡ ಗಿಡದ ಹತ್ತಿರ ಹೋಗಲಿಕ್ಕೆ ತುಂಬಾನೇ ಕಷ್ಟ ಆಗ್ತದೆ, ಯಾಕಂದರೆ ನೊಣಗಳು ಸುತ್ತುವರೆದಿರ್ತದೆ. ಇಲ್ಲಿ ನಿಮಗೆ ಕಾಣಿಸ್ತಾ ಇರಬಹುದು ಈ ರೀತಿಯಾದ ನೊಣಗಳು. ಹಾಗೆಯೇ ಬಿಳಿ ನೊಣಗಳು ಅಂದರೆ ವೈಟ್ ಫ್ಲೈಸ್ಗಳು ಕೂಡ ಹೆಚ್ಚಾಗ್ತದೆ ಅಂತ ಹೇಳಬಹುದು.
ಇದಕ್ಕೆ ಕಾರಣ ವಾತಾವರಣ ಅಂತ ಹೇಳ್ಬಹುದು. ಒಂದು ವೇಳೆ ನಾವು ಮಳೆ ನೀರಿಗೆ ಇಟ್ಟಲ್ಲಿ ಮಳೆ ನೀರು ಬಿದ್ದು ಬಿದ್ದು ಅಲ್ಲೇ ಕೊಳೆಯುತ್ತದೆ, ಅಥವಾ ತಂಪಾದ ಒಂದು ವಾತಾವರಣದಿಂದಲೂ ಕೂಡ ನಾವು ಹಾಕಿದ ಹಿಂಡಿ ಅಲ್ಲೇ ಕೊಳೆಯಲು ಪ್ರಾರಂಭವಾಗ್ತದೆ. ಕೊಳೆತ ನಂತರ ಅದರಲ್ಲಿ ಹುಳಗಳು ಉತ್ಪತ್ತಿಯಾಗಲು ಪ್ರಾರಂಭವಾಗ್ತದೆ. ಮಳೆಗಾಲದಲ್ಲಿ ನಾವು ಹಿಂಡಿಯನ್ನು ಹಾಕಿದಾಗ ಅದರಲ್ಲಿ ಯಾವ ರೀತಿಯಲ್ಲಿ ಹುಳಗಳು ಉತ್ಪತ್ತಿ ಆಗ್ತದೆ ಅಂತ ಇಲ್ಲಿ ನೀವು ನೋಡ್ತಾ ಇರಬಹುದು. ನೋಡಿ, ಗಿಡದ ಬುಡದಲ್ಲಿ ಹಾಕಿದಂತಹ ಹಿಂಡಿಗೆ ಒಂದು ವಾರದ ನಂತರ ಹುಳಗಳು ಬರಲು ಪ್ರಾರಂಭವಾಗ್ತದೆ. ಮೊದಲಿಗೆ ಅದರಲ್ಲಿ ಫಂಗಸ್ ರೀತಿಯಲ್ಲಿ ಬಂದು ನಂತರ ಅಲ್ಲೇ ಕೊಳೆಯಲು ಪ್ರಾರಂಭವಾಗ್ತದೆ. ನಂತರ ಅದರಲ್ಲಿ ಹುಳಗಳು ಬರಲು ಪ್ರಾರಂಭವಾಗ್ತದೆ. ಈ ಒಂದು ಪ್ರಕ್ರಿಯೆ ಮಳೆಗಾಲದಲ್ಲಿ ಮಾತ್ರ ಆಗ್ತದೆ. ಹಾಗಾಗಿ ಮಳೆಗಾಲದಲ್ಲಿ ಗಿಡಗಳ ಬುಡಕ್ಕೆ ಹಿಂಡಿಗಳನ್ನು ಹಾಕಬಾರ್ದು ಅಂತ ಹೇಳ್ತಾರೆ. ನೀವು ಡೈರೆಕ್ಟಾಗಿ ಹಿಂಡಿಯನ್ನು ಹಾಕಿದ್ರೂ ಕೂಡ ಇದೇ ರೀತಿ ಆಗ್ತದೆ, ಅಥವಾ ನೀರು ಮಾಡಿ ಹಾಕಿದ್ರೂ ಕೂಡ ಇದೇ ಒಂದು ಸಮಸ್ಯೆ ಖಂಡಿತವಾಗಿಯೂ ಬಂದೇ ಬರ್ತದೆ. ಹಾಗೆ ತುಂಬ ಜನರು ಈ ರೀತಿಯಾಗಿ ಹುಳ ಬಂದಿದೆ, ಏನು ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ನೀವು ಹುಳಗಳನ್ನು ಈ ರೀತಿಯಾಗಿ ತೆಗೆಯುವುದು ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕಂದರೆ ನಾನು ಕೂಡ ಅದೇ ರೀತಿಯಾಗಿ ಮಾಡಿದ್ದು. ಹಾಗೆ ಯಾವುದೇ ರೀತಿಯ ಕೆಮಿಕಲನ್ನು ನಾನು ಸ್ಪ್ರೇ ಮಾಡಲಿಕ್ಕೆ ಹೋಗಿರಲಿಲ್ಲ. ಈ ರೀತಿಯಾಗಿ ಹುಳಗಳನ್ನು ನಾನು ಸ್ವಲ್ಪ ಸ್ವಲ್ಪ ಹುಳಗಳನ್ನು ತೆಗಿತಾ ಇದ್ದೆ. ಹಾಗೆ ಡೈಲಿ ನಾನು ಆ ಗಿಡಗಳನ್ನು ಗಮನಿಸ್ತಾ ಇದ್ದೆ. ಎಷ್ಟು ಹುಳಗಳು ನನಗೆ ತೆಗೆಯಲು ಸಾಧ್ಯ ಇರ್ತದೋ ಅಷ್ಟು ಹುಳಗಳನ್ನು ನಾನು ಇದೇ ರೀತಿಯಾಗಿ ತೆಗಿತಾ ಇದ್ದೆ. ಈ ರೀತಿಯಾಗಿ ತೆಗೆಯುವುದು ಅಷ್ಟೊಂದು ಸುಲಭವಲ್ಲ, ನಮಗೆ ತೆಗೆಯುವಾಗಲೇ ಸ್ವಲ್ಪ ವಾಕರಿಕೆ ಬಂದಾಗೆ ಆಗ್ತದೆ. ಆದರೆ ತೆಗೆಯದೆ ಉಪಾಯ ಇಲ್ಲ, ಹಾಗಾಗಿ ಈ ರೀತಿಯಾಗಿ ತೆಗಿತಾ ಇದ್ದೇನೆ. ಈ ರೀತಿಯಾಗಿ ಗಿಡಗಳ ಬುಡಕ್ಕೆ ನಾವು ಹಾಕಿದ ಹಿಂಡಿಗಳಿಂದ ಹುಳಗಳು ಉತ್ಪತ್ತಿಯಾದರೆ ಗಿಡಗಳಿಗೆ ಏನಾದರೂ ಸಮಸ್ಯೆ ಆಗಬಹುದಾ ಅಂತ ಕೇಳಿದರೆ ನಿಧಾನವಾಗಿ ಸಮಸ್ಯೆ ಆಗಬಹುದು. ಹುಳಗಳು ಬೇರುಗಳನ್ನು ತಿಂದು ಹಾಕಬಹುದು. ಹಾಗಾಗಿ ನಾವು ಆಗಾಗ ಗಿಡಗಳ ಬುಡವನ್ನು ಗಮನಿಸಿ ಹುಳಗಳು ಇದ್ದಲ್ಲಿ ತೆಗೆಯಬೇಕಾಗ್ತದೆ. ಇಲ್ಲಿರುವಂತಹ ಗಿಡಗಳೇ ಇವಾಗಲೂ ಕೂಡ ನನ್ನ ಬಳಿ ಇದೆ. ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪ ಹುಳಗಳು ಬಂದಾಗ ಗಿಡಗಳಿಗೆ ಯಾವುದೇ ಸಮಸ್ಯೆ ಆಗುವುದಿಲ್ಲ. ಅದೇ ಗಿಡಗಳು ಈಗ ದೊಡ್ಡದಾಗಿ ಬೆಳೆದಿದೆ, ಒಳ್ಳೆಯ ಒಂದು ಇಳುವರಿಯನ್ನು ನೀಡ್ತಾ ಇದೆ. ಹಾಗಾಗಿ ನೀವು ಹುಳಗಳು ಬಂದಿದೆ ಅಂತ ಹೆದರಿಕೊಳ್ಳುವ ಅಗತ್ಯ ಇಲ್ಲ. ನಾವು ಗಿಡದ ಬುಡಕ್ಕೆ ಹಿಂಡಿಗಳನ್ನು ಹಾಕಿ ಒಂದು 10 ದಿನ ಆದ ನಂತರ ಈ ರೀತಿ ಆಗ್ತದೆ. ನಾವು ಹಾಕಿದ ಚಿಪ್ಸ್ ರೀತಿಯಾದ ಒಂದು ಹಿಂಡಿ ಅದು ಮಣ್ಣಿನೊಂದಿಗೆ ಸೇರಿಕೊಂಡಿರ್ತದೆ. ಆಗ ನಮಗೆ ಹುಳಗಳ ಸಂಖ್ಯೆ ತುಂಬಾನೇ ಕಡಿಮೆಯಾಗಿ ಕಾಣಿಸ್ತದೆ. ಹಾಗೆ ಅಲ್ಲಲ್ಲಿ ಕೆಲವೊಂದು ಹುಳಗಳು ಇರ್ತದೆ, ಅದನ್ನು ನಾವು ಗಮನಿಸಬೇಕು. ಹಾಗೆ ನಾವು ಈ ರೀತಿಯಾಗಿ ಪರೀಕ್ಷಿಸಬೇಕಾಗ್ತದೆ. ಈ ರೀತಿ ಮಾಡಿದಾಗ ಹುಳಗಳು ಇದ್ದಲ್ಲಿ ನಮಗೆ ಕಾಣಿಸ್ತದೆ, ಅದನ್ನು ತೆಗಿಬೇಕಾಗ್ತದೆ. ನಾನು ಈ ರೀತಿಯಾಗಿ ಮಾಡಿದ್ದು. ಇನ್ನು ಇದಕ್ಕೆ ಯಾವುದಾದ್ರೂ ಮೆಡಿಸಿನ್ ಕೂಡ ಇರಬಹುದು ಹುಳಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ. ಆದರೆ ಮೆಡಿಸಿನನ್ನು ನಾವು ಗಿಡದ ಬುಡಕ್ಕೆ ಹಾಕುವುದರಿಂದ ಗಿಡಗಳಿಗೆ ಖಂಡಿತವಾಗಿಯೂ ಹಾನಿ ಆಗ್ತದೆ. ಹಾಗಾಗಿ ನಾನು ಯಾವುದೇ ಕೆಮಿಕಲ್ ಮೆಡಿಸಿನನ್ನು ಹಾಕಿರಲಿಲ್ಲ. ಕೇವಲ ಈ ರೀತಿಯಾಗಿ ಹುಳಗಳನ್ನು ನಾನು ಹುಡುಕಿ ತೆಗಿತಾ ಇದ್ದೆ. ನೀವು ಕೂಡ ಇದೇ ರೀತಿಯಾಗಿ ಮಾಡಬಹುದು. ಕೆಲಸ ಸ್ವಲ್ಪ ಜಾಸ್ತಿ ಆಗ್ತದೆ, ಆದರೆ ಏನು ಮಾಡಲಿಕ್ಕಿಲ್ಲ, ನಮ್ಮ ಗಿಡಗಳನ್ನು ನಾವು ಉಳಿಸಿಕೊಳ್ಳಲೇಬೇಕಾಗ್ತದೆ. ಕೃಷಿ ಅಂತ ಬಂದಾಗ ನಾವು ಈ ಎಲ್ಲ ಕೆಲಸಗಳನ್ನು ಮಾಡಲು ರೆಡಿ ಇರಬೇಕಾಗ್ತದೆ.
ಹೀಗೆ ಈ ಗಿಡವನ್ನು ನಾನು ಗಮನಿಸಿದಾಗ ಇದರಲ್ಲಿ ಇರಲಿಲ್ಲ. ಹಾಗೆ ಕೆಳಗೆ ಬಿದ್ದಂತಹ ಎಲೆಗಳನ್ನೆಲ್ಲ ನಾನು ತೆಗಿತಾ ಇದ್ದೇನೆ. ಯಾಕಂದರೆ ಎಲೆಗಳಿಂದಲೂ ಕೂಡ ಹುಳಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ಅದನ್ನೆಲ್ಲ ನಾವು ಕ್ಲೀನ್ ಮಾಡಿ ಇಟ್ಟುಕೊಳ್ಬೇಕಾಗ್ತದೆ. ಒಮ್ಮೆ ಹುಳಗಳು ಉತ್ಪತ್ತಿಯಾದಂತಹ ಜಾಗದಲ್ಲಿ ಮತ್ತೊಮ್ಮೆ ಉತ್ಪತ್ತಿ ಆಗುವುದು ಅಷ್ಟೊಂದು ಕಷ್ಟದ ವಿಷಯ ಅಲ್ಲ. ಹಾಗಾಗಿ ನಾವು ಆಗಾಗ ಗಿಡಗಳ ಬುಡವನ್ನು ಗಮನಿಸ್ತಾ ಇರಬೇಕಾಗ್ತದೆ. ಒಂದು ಹುಳ ಇದ್ದರೆ 100 ಹುಳಗಳು ಆಗ್ತದೆ. ಹಾಗಾಗಿ ಸ್ವಲ್ಪ ದಿನಗಳ ಕಾಲ ನಾವು ಅದನ್ನು ಗಮನಿಸಿ ಅದನ್ನು ನಾವು ಸರಿಯಾಗಿ ನೋಡಿಕೊಳ್ಬೇಕಾಗ್ತದೆ. ಒಂದು ವೇಳೆ ಗಿಡಗಳಿಗೆ ಹಿಂಡಿಯನ್ನು ಹಾಕಿ 15ರಿಂದ 20 ದಿನ ಆದರೂ ಕೂಡ ಗಿಡಗಳ ಬುಡದಲ್ಲಿ ಹುಳಗಳು ಕಂಡು ಬಂದಲ್ಲಿ ಅದನ್ನು ಯಾವ ರೀತಿಯಲ್ಲಿ ತಡೆಗಟ್ಟಬಹುದು, ಅದನ್ನು ಯಾವ ರೀತಿಯಲ್ಲಿ ನಿಯಂತ್ರಿಸಬಹುದು ಅಥವಾ ಅದನ್ನು ಏನು ಮಾಡಬೇಕು ಅಂತ ಈಗ ನಿಮಗೆ ತೋರಿಸ್ತಾ ಇದ್ದೇನೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಮಣ್ಣನ್ನು ನಾನು ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ತಾ ಇದ್ದೇನೆ. ಯಾಕಂದರೆ ಅಡಿಭಾಗದಲ್ಲಿ ಎಲ್ಲಾದರೂ ಹುಳಗಳು ಇವೆಯಾ ಅಂತ ನೋಡಲು ಹೀಗೆ ಮಾಡಿ ನೋಡ್ತಾ ಇದ್ದೇನೆ. ಹಾಗೆ ನಾವು ಇಲ್ಲಿ ಗಮನಿಸಬೇಕು ಎಲ್ಲಾದರೂ ಹುಳ ಇದೆಯಾ ಅಂತ. ಇಲ್ಲಿ ನೋಡುವಾಗ ಸ್ವಲ್ಪ ಸ್ವಲ್ಪ ಹುಳ ಇತ್ತು. ಹಾಗಾಗಿ ನೋಡಿ, ಮೇಲ್ಪದರದ ಮಣ್ಣನ್ನು ನಾನು ತೆಗಿತಾ ಇದ್ದೇನೆ. ಈ ರೀತಿಯಾಗಿ ಮೇಲ್ಭಾಗದಲ್ಲಿರುವ ಮಣ್ಣು ಅಂದರೆ ಅದರಲ್ಲಿ ಹೆಚ್ಚಾಗಿ ಹಿಂಡಿಯ ಒಂದು ಅಂಶ ಇದೆ. ಹಿಂಡಿಗೆ ಇಲ್ಲಿ ಹುಳಗಳು ಬಂದಿದ್ದು, ಹಾಗಾಗಿ ಮೇಲ್ಪದರವನ್ನು ನಾನು ಈ ರೀತಿಯಾಗಿ ತೆಗಿತಾ ಇದ್ದೇನೆ. ಇದರಲ್ಲಿ ಸ್ವಲ್ಪ ಮಣ್ಣು ಕೂಡ ಹೋಗ್ತದೆ. ಹೀಗೆ ನಾವು ಈ ರೀತಿಯಾಗಿ ತೆಗೆದು ಹೊಸ ಮಣ್ಣನ್ನು ಹಾಕಬೇಕಾಗ್ತದೆ. ಹೀಗೆ ಮೇಲ್ಪದರದ ಮಣ್ಣನ್ನು ತೆಗೆದ ನಂತರ ಇನ್ನು ಸ್ವಲ್ಪ ಕೆಳಭಾಗದಲ್ಲಿ ನೋಡಬೇಕಾಗ್ತದೆ. ಮಣ್ಣನ್ನು ಈ ರೀತಿಯಾಗಿ ಮಾಡಿ ಅಲ್ಲಿ ಹುಳಗಳು ಬಂದಿದೆಯಾ ಅಂತ ನೋಡಬೇಕಾಗ್ತದೆ. ಅಲ್ಲಿಯೂ ಕೂಡ ಹುಳಗಳು ಇದ್ದಲ್ಲಿ ನೀವು ಗಿಡಗಳನ್ನು ರೀಪಾಟಿಂಗ್ ಮಾಡಲೇಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರಬಹುದು, ಇಲ್ಲಿ ಹುಳಗಳು ಇರಲಿಲ್ಲ, ಹಾಗಾಗಿ ನಾನು ಅದನ್ನು ರೀಪಾಟಿಂಗ್ ಮಾಡಿರಲಿಲ್ಲ. ಹೀಗೆ ಮಣ್ಣಿನಲ್ಲಿಯೂ ಕೂಡ ತುಂಬಾ ಹುಳಗಳು ಇದ್ದಲ್ಲಿ ಆ ಗಿಡಗಳನ್ನು ರೀಪಾಟಿಂಗ್ ಮಾಡಿದರೆ ಸ್ವಲ್ಪ ದಿನದಲ್ಲಿ ಗಿಡಗಳು ಚೆನ್ನಾಗಿ ಬರ್ತದೆ. ಇಲ್ಲದೇ ಇದ್ದಲ್ಲಿ ಬೇರುಗಳನ್ನೆಲ್ಲ ಹುಳಗಳು ಹಾಳು ಮಾಡ್ತದೆ. ಕ್ರಮೇಣವಾಗಿ ಗಿಡಗಳು ಸಾಯಲು ಪ್ರಾರಂಭವಾಗ್ತದೆ. ಹಾಗಾಗಿ ನಾವು ಗಿಡಗಳ ಬುಡದಲ್ಲಿ ಹುಳಗಳು ಬಂದಾಗ ತುಂಬ ಜಾಗ್ರತೆಯಿಂದ ಆ ಗಿಡಗಳನ್ನು ನೋಡಿಕೊಳ್ಬೇಕಾಗ್ತದೆ. ಅದಕ್ಕೆ ಯಾವ ಕ್ರಮವನ್ನು ತೆಗೆದುಕೊಳ್ಬೇಕು ಆ ಕ್ರಮವನ್ನು ತೆಗೆದುಕೊಂಡು ಗಿಡಗಳನ್ನು ಕಾಪಾಡಿಕೊಳ್ಬೇಕಾಗ್ತದೆ. ಹಾಗೆ ನಾನು ಇನ್ನೊಂದು ವಿಷಯವನ್ನು ಹೇಳಲೇಬೇಕಿತ್ತು. ಒಂದು ವೇಳೆ ನಾವು ನೆಲಗಡಲೆ ಹಿಂಡಿಯನ್ನು ನೆನೆಸಿಟ್ಟಂತಹ ನೀರು ಅಂದರೆ ಈ ರೀತಿಯಾಗಿ ನಾವು ಮಿಶ್ರಣ ಮಾಡಿರ್ತೇವೆ, ನಂತರ ಇದನ್ನು ನಾವು ಗಿಡಗಳಿಗೆ ಹಾಕಬೇಕಾಗ್ತದೆ. ಈ ರೀತಿಯಾಗಿ ಮಿಶ್ರಣ ಮಾಡಿ ಇಟ್ಟಾಗಲೇ ಹುಳಗಳು ಬಂದಾಗ ಆ ಮಿಶ್ರಣವನ್ನು ನಾವು ಗಿಡಗಳಿಗೆ ಹಾಕಬಹುದಾ ಅಂತ ಕೇಳಿದರೆ ನೀವು ಹಾಕದೇ ಇರುವುದು ಒಳ್ಳೆಯದು ಅನ್ನುವುದು ನನ್ನ ಒಂದು ಅನಿಸಿಕೆ. ಈ ಮಿಶ್ರಣದಲ್ಲೇ ಹುಳಗಳು ಬಂದಿರುವಾಗ ನಾವು ಗಿಡಗಳಿಗೆ ಹಾಕಿದರೆ ಅದರ ಸಂಖ್ಯೆ ಜಾಸ್ತಿ ಆಗ್ತದೆ, ನಂತರ ಅದರಿಂದ ಗಿಡಗಳಿಗೆ ಹಾನಿ ಉಂಟಾಗ್ತದೆ. ಹಾಗಾಗಿ ನನ್ನ ಒಂದು ಅನಿಸಿಕೆಯ ಪ್ರಕಾರ ನೀವು ತಯಾರಿಸಿಟ್ಟ ಈ ರೀತಿಯಾದ ಮಿಶ್ರಣದಲ್ಲಿ ಹುಳಗಳು ಬಂದಾಗ ಆ ಮಿಶ್ರಣವನ್ನು ನೀವು ಎಸೆಯೇರಿ, ಗಿಡಗಳಿಗೆ ಹಾಕಬೇಡಿ. ನೀವು ಬೇರೊಂದು ಮಿಶ್ರಣವನ್ನು ತಯಾರಿಸಿ ನಂತರ ಗಿಡಗಳಿಗೆ ಹಾಕಬಹುದು. ಇದರಲ್ಲಿ ಹುಳಗಳು ಬರಲು ಕಾರಣ ಏನು ಅಂತ ನಾನು ಆವಾಗಲೇ ಹೇಳಿದ್ದೇನೆ. ದಿನಕ್ಕೆ 2 ಬಾರಿ ಈ ರೀತಿಯಾಗಿ ನೀವು ಮಿಕ್ಸ್ ಮಾಡ್ತಾ ಇರಬೇಕಾಗ್ತದೆ. ನೀವು ನೆನೆಸಿಟ್ಟು ಹಾಗೆ ಇಟ್ಟಲ್ಲಿ ಅದರಲ್ಲಿ ಹುಳಗಳು ಬರ್ತದೆ. ಹಾಗಾಗಿ ನೆನೆಸಿಟ್ಟು ನೀವು ಈ ರೀತಿಯಾಗಿ ಮಿಕ್ಸ್ ಮಾಡ್ತಾ ಇರಿ. ನಂತರ ಅದನ್ನು ನೀವು ಗಿಡಗಳಿಗೆ ಹಾಕಿ ಗಿಡಗಳನ್ನು ಚೆನ್ನಾಗಿ ಬೆಳೆಸಬಹುದು.
ಇಲ್ಲಿಗೆ ಇಂದಿನ ಈ ವಿಡಿಯೋವನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿ ಆಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.